ರಾಮನೂರು ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರತಿಷ್ಠಾಪನೆಗೆ ಕ್ಷಣಗಣನೆ. ದೇಶದಾದ್ಯಂತ ಮೊಳಗುತ್ತಿದೆ ಶ್ರೀರಾಮನ ಜಪ. ಇನ್ಫಿನಿಟಿ ಡಾಫೋಡಿಲ್ ಅಪಾರ್ಟ್ಮೆಂಟ್ನಲ್ಲಿ ಕಾರ್ಯಕ್ರಮ ಅಯೋಜನೆ. ಕಾರ್ಯಕ್ರಮದಲ್ಲಿ ಶಾಸಕ ಎಸ್ ಮುನಿರಾಜು ಭಾಗಿ. ಅಪಾರ್ಟ್ಮೆಂಟ್ ಮುಂದೆ 40 ಅಡಿ ಕಟೌಟ್ನ ರಾಮನ ಫ್ಲೆಕ್ಸ್ ನಿರ್ಮಾಣ. ಅಪಾರ್ಟ್ಮೆಂಟ್ನ ಎಲ್ಲ ನಿವಾಸಿಗಳು ಭಾಗಿ.
ವಿಶ್ವದಲ್ಲಿ ಬಹುದೊಡ್ಡ ಹಿಂದೂ ರಾಷ್ಟ್ರ ನಮ್ಮ ಭಾರತ ದೇಶ. ಈ ದೇಶ 800 ವರ್ಷಗಳ ಕಾಲ ಮೊಘಲರಾಳಿದ್ರು, 200 ವರ್ಷಗಳ ಕಾಲ ಬ್ರಿಟಿಷ್ನವರಾಳಿದ್ರು. ಇದರ ಮಧ್ಯೆ ಅಯೋಧ್ಯೆಯಲ್ಲಿ ಅಂದಿದ್ದಂಥ ರಾಮ ಮಂದಿರನ ಒಡೆದು ಮಸೀದಿಯನ್ನು ನಿರ್ಮಾಣ ಮಾಡಿದ್ರು. 500 ವರ್ಷಗಳ ಹೋರಾಟದ ಪ್ರತಿಫಲವಾಗಿ ಈ ದೇಶದ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನಂತೆ ಮತ್ತೆ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಕಟ್ಟುವಂತ ಅವಕಾಶ ಸಿಕ್ತು. ಇವತ್ತು ಅಲ್ಲಿ ರಾಮಲಾಲ ಪ್ರಾಣ ಪ್ರತಿಷ್ಠಾಪನೆ ನಡೀತಾ ಇದೆ. ಈ ದೇಶದ ವಿಶ್ವಕಂಡ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರು ಈ ಪುಣ್ಯ ಕಾರ್ಯದಲ್ಲಿ ಭಾಗವಹಿಸಿದ್ದಾರೆ. ಇಡೀ ದೇಶದಲ್ಲಿ ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ. ಎಲ್ಲ ದೇವಾಲಯಗಳಲ್ಲಿ ಪೂಜೆ ಪುರಸ್ಕಾರ ನಡೀತಾ ಇದೆ. ಎಲ್ಲ ಅಪಾರ್ಟ್ಮೆಂಟ್ಗಳಲ್ಲಿ, ಎಲ್ಲ ರಸ್ತೆಗಳಲ್ಲಿ ಹಿಂದೂಗಳು ಅವರ ಭಾವನೆ ಏನಿತ್ತು, 500 ವರ್ಷಗಳ ಹೋರಾಟದ ಪ್ರತಿಫಲವಾಗಿ ಇವತ್ತು ಹಬ್ಬದ ರೀತಿ ಎಲ್ಲ ಭಾಗದಲ್ಲೂ ಆಚರಣೆ ಮಾಡ್ತಾ ಇದ್ದಾರೆ. ಈ ಅಪಾರ್ಟ್ಮೆಂಟಲ್ಲೂ ಕೂಡ ಡಾಫೋಡಿಲ್ಸ್ ಅಲ್ಲ, GM daffodils ಅಪಾರ್ಟ್ಮೆಂಟಲ್ಲೂ ಕೂಡ ಹಬ್ಬದ ಸಡಗರದಲ್ಲಿ ಬೆಳಗ್ಗೆಯಿಂದ ಎಲ್ಲ ನಾಗರಿಕರು, ವಿಶೇಷವಾಗಿ ತಾಯಂದಿರು ಶಾಸ್ತ್ರೋಕ್ತವಾಗಿ ವಿಘ್ನ ವಿನಾಯಕನಿಗೆ ಪೂಜೆ ಸಲ್ಲಿಸಿ, ಶ್ರೀರಾಮಚಂದ್ರನಿಗೆ ಪೂಜೆ ಪುರಸ್ಕಾರಗಳನ್ನ ಸಲ್ಲಿಸಿ, ಆ ಶ್ರೀರಾಮಚಂದ್ರರ ಬಂಟ ಹನುಮಂತ ಅವರ ದೊಡ್ಡದಾದಂಥ ಕೌಟರ್ನ ಹಾಕಿ ಇಡೀ ರಸ್ತೆಯಲ್ಲಿ ಹೋಗೋರು ಅವ್ರ ಗೇಟ್ನ ನೋಡಿದ್ರೆ ಕೈ ಮುಕ್ಕೊಂಡು ಹೋಗ್ತಾ ಇದ್ದಾರೆ. ನೆನ್ನೆ ನಾನು ಕಾರಲ್ಲಿ ಹೋಗ್ತಿದ್ದೆ, ಯಾರೋ ಸ್ಕೂಟ್ರಲ್ಲಿ ಹೋಗ್ತಿದ್ದ, ಆ ಮನುಷ್ಯ ತನ್ನ ಶಿರಬಾಗಿ ನಮಸ್ಕಾರ ಮಾಡ್ಕೊಂಡು ಹೋಗ್ತಿದ್ದ. ಅಷ್ಟು ಅಚ್ಚುಕಟ್ಟಾಗಿ ಇವತ್ತು ಅವರ ಗೇಟ್ನ ಶೃಂಗಾರ ಮಾಡಿದ್ದಾರೆ. ನೋಡಿ, ಹಬ್ಬದ ವಾತಾವರಣ, ಎಲ್ಲ ಕೇಸರಿಮಯ, ಇಡೀ ದೇಶ ಕೇಸರಿಮಯ.
ಇದು ಬಹುಸಂಖ್ಯಾತ ಹಿಂದೂಗಳ ಭಾವನೆಗೆ ಇವತ್ತು ಸಂತೋಷ ದೊರಕಿದೆ. ಈ ದೇಶದಲ್ಲಿ 800 ವರ್ಷಗಳ ಕಾಲ ಮೊಘಲರು ದಬ್ಬಾಳಿಕೆ ಮಾಡಿ ಇದ್ದಂಥ ಗುಡಿ, ಗೋಪುರ, ಮಠ, ಮಂದಿರಗಳನ್ನ ಧ್ವಂಸ ಮಾಡಿದ್ರು. 200 ವರ್ಷಗಳ ಕಾಲ ಬ್ರಿಟಿಷ್ನವರು ಈ ದೇಶದಲ್ಲಿದ್ದಂಥ ಸಂಪತ್ತನ್ನು ಕೊಳ್ಳೆ ಹೊಡೆದು ನಮ್ಮನ್ನು ಗುಲಾಮರಾಗಿ ಇಟ್ಕೊಂಡಿದ್ರು. ಭಾರತ ವಿಶ್ವಗುರು ಆಗಬೇಕು ಅಂತ ಕಲ್ಪನೆ ಇತ್ತು. ಆ ವಿಶ್ವಗುರು ಕಲ್ಪನೆ ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ನೆರವೇರ್ತಿದೆ. ಇವತ್ತು ವಿಶ್ವ ಭಾರತದ ಕಡೆ ತಿರುಗಿ ನೋಡ್ತಾ ಇದೆ. ಅಯೋಧ್ಯೆಯಲ್ಲಿ ಮತ್ತೆ ರಾಮನ ಏನು ಕಾಲ ಇತ್ತು, ಆ ಕಾಲ ಇವತ್ತು ಮರುಕಳಿಸ್ತಾ ಇದೆ. ದೇಶದ ಮೂಲೆ ಮೂಲೆಗಳಿಂದ ಅಯೋಧ್ಯೆಗೆ ಜನ ಸಾಗರದಂತೆ ಹರಿದು ಬರ್ತಾ ಇದ್ದಾರೆ. ಸೀತಾದೇವಿ ನೇಪಾಳದ ಹೆಣ್ಣುಮಗಳು. 100 ಟ್ರಕ್ಗಳಲ್ಲಿ ನೇಪಾಳದಿಂದ ಚಿನ್ನ, ಬೆಳ್ಳಿ, ಒಡವೆ, ವಸ್ತ್ರ, ಬಟ್ಟೆ, ಅಲಂಕಾರ ಸಾಮಗ್ರಿಗಳನ್ನ ತುಂಬಿಕೊಂಡು ನೂರಾರು ಟ್ರಕ್ನಿಂದ ನೇಪಾಳದಿಂದ ಜನ ಸಾಗರದಂತೆ ಅಯೋಧ್ಯೆಗೆ ಹರಿದು ಬರ್ತಾ ಇದ್ದಾರೆ. ಈ GMD Patel's ಅಪಾರ್ಟ್ಮೆಂಟಲ್ಲೂ ಕೂಡ ಬಹಳ ಸುಂದರವಾಗಿ ಬೆಳಗ್ಗೆ 5 ಗಂಟೆಗೆ ಎದ್ದು ಎಲ್ಲರೂ ಈ ಪುಣ್ಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಾ. ಸಂಜೆ ದೀಪೋತ್ಸವ ಆಚರಣೆ ಮಾಡಿ ದೀಪಾವಳಿ ಥರ ಮನೆ ಮನೆಗಳಲ್ಲೂ ದೀಪಗಳನ್ನ ಹಚ್ಚಿ ಒಂದು ಸಂತೋಷದ ಅವಕಾಶನ ನಾವು ಕಣ್ತುಂಬ್ಕೊಬೇಕು. ಬೆಳಗ್ಗೆ 11 ಗಂಟೆಗೆ ಪ್ರಾಣ ಪ್ರತಿಷ್ಠಾಪನೆ ಪ್ರಾರಂಭ ಆಗ್ತದೆ. 1 ಗಂಟೆವರೆಗೂ ಡೈರೆಕ್ಟ್ ಲೈವ್ ಇರುತ್ತೆ. ದಯಮಾಡಿ ನಿಮ್ಮ ಎಲ್ಲ ಸ್ನೇಹಿತರಿಗೊಂದು ಫೋನ್ ಮಾಡಿ. ಈ ಕ್ಷಣ ಮತ್ತೆ ನಮ್ಮ ಜೀವನದಲ್ಲಿ ಸಿಗಲ್ಲ. ನಮ್ಮೆಲ್ಲರಿಗೂ ಒಂದು ಸಂತೋಷ ಏನಂದ್ರೆ, ನಮ್ಮ ಅವಧಿಯಲ್ಲಿ ನಾವು ಬದುಕಿರುವಾಗ ಶ್ರೀರಾಮ ಮಂದಿರ ಮತ್ತೆ ಅಯೋಧ್ಯೆಯಲ್ಲಿ ಆಯಿತು ಅಂತ ನಾವು ಹೇಳ್ಕೊಳ್ಳುವಂಥ ಅವಕಾಶ ನಮಗೆ ದೊರಕಿದೆ. ಹಾಗಾಗಿ ಎಲ್ಲರಿಗೂ ಒಳ್ಳೇದಾಗಲಿ. ರಾಮ ಒಂದು ಆದರ್ಶ ಪುರುಷ, ಹಾಗಾಗಿ ಅವರ ಮಾರ್ಗದರ್ಶನ ನಮಗಿರ್ಲಿ. ಜೈ ಶ್ರೀರಾಮ್.